Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಇಪ್ಪತ್ತೇಳರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸನ್ಯಾಸತ್ವ ಬಿಟ್ಟು ದೇವರು ಆಗದಿದ್ದರೂ ಅಟ್ಲೀಸ್ಟ್ ರಾಕ್ಷಸನ ಥರ ಆದರೂ ಬದಲಾಗಿ, ಆಗ ನಿಮ್ಮನ್ನು ಬದಲಾಯಿಸಿಕೊಳ್ಳುವುದು ಈಸಿ ಆಗುತ್ತದೆ ನನಗೆ ಎಂದು ಕೃತಿಕಾ ಹೇಳುತ್ತಿದ್ದರೆ ಕಿರಣ್ ನಗುವನ್ನು ತಡೆದುಕೊಳ್ಳಲಾಗದೆ ಚೇರ್ ಮೇಲಿಂದ ಎದ್ದು ಪಕ್ಕಕ್ಕೆ ಹೋಗಿ ಗಾಗಾಯಿಸಿ ನಗುತ್ತಿದ್ದಾನೆ. ವಿಜಯ್ ನಗುತ್ತಿರುವ ಅವನನ್ನು ಹುಸಿಮುನಿಸಿನಿಂದ ನೋಡಿ ಫೋನ್ ತೆಗೆದುಕೊಂಡು, ಏಯ್ ಮೆಂಟಲ್, ರಾಕ್ಷಸನ ಥರ ಬದಲಾಗಬೇಕಾ? ಸರಿ, ಗಾಯ ಕಡಿಮೆ ಆದ ನಂತರ ಫ್ಲ್ಯಾಟ್ಗೆ ಬರ್ತೀಯಾ ಅಲ್ವಾ? ಆಗ ತೋರಿಸ್ತೀನಿ ನನ್ನ ರಾಕ್ಷಸತ್ವವನ್ನು ಎಂದು ವಿಜಯ್ ಸೀರಿಯಸ್ ಆಗಿ ಹೇಳುತ್ತಿದ್ದರೆ, ನಿಜಾನಾ sir? I am so excited ಎಂದಳು ಕೃತಿಕಾ ನಗುತ್ತಾ. ಎಕ್ಸೈಟೆಡ್ಡಾ ಎಂದು ಒಂದು ವಿಚಿತ್ರ ಎಕ್ಸ್ಪ್ರೆಷನ್ ಕೊಟ್ಟ ವಿಜಯ್ ಮುಖ ನೋಡಿ ಇನ್ನೂ ನಗು ಬಂದಿತು ಕಿರಣ್ಗೆ. ಕೆಲವು ಕ್ಷಣಗಳ ಮೌನದ ನಂತರ thank you sir ಎಂದು ಕೇಳಿಸಿದ ಕೃತಿಕಾ ಧ್ವನಿಗೆ, ಯಾಕೆ thanks ಎಂದನು ವಿಜಯ್ ಮುಖ ತಿರುಗಿಸಿಕೊಂಡು. ನನಗೆ ಗಾಯ ಆಗಿರುವುದಕ್ಕೆ ನೀವು ದುಃಖ ಪಡ್ತಿದ್ದೀರಾ ಅಲ್ವಾ, ಅದಕ್ಕೆ. ನಾನೇನು ದುಃಖ ಪಡ್ತಿಲ್ಲ, ಹಾಗಂತ ಹ್ಯಾಪಿಯಾಗಿ ಸಹ ಫೀಲ್ ಆಗ್ತಿಲ್ಲ ಎಂದನು. ನೀವು ಏನು ಫೀಲ್ ಆಗ್ತಿದ್ದೀರಾ ಅಂತ ನನ್ನ ಮನಸ್ಸಿಗೆ ಗೊತ್ತಾಗ್ತಿದೆ. ಕೃತಿಕಾ ಮಾತುಗಳಿಗೆ ವಿಜಯ್ ಮೌನ ವಹಿಸಿದರೆ ಕೃತಿಕಾ ಸಹ ಮೌನವಾಗಿ ಇದ್ದು ಬಿಟ್ಟಳು. ಕೆಲವು ಕ್ಷಣಗಳ ಕಾಲ ಸೈಲೆಂಟಾಗಿ ನೋಡಿದ ಕಿರಣ್ ವಿಜಯ್ ಪಕ್ಕಕ್ಕೆ ಬಂದು ಕುಳಿತುಕೊಂಡು ಫೋನ್ ತೆಗೆದುಕೊಂಡನು. ಲಂಚ್ ಮಾಡ್ದ ಕೃತಿ? ಆ ಮಾಡಿದೆ ಸರ್, ನೀವು ಮಾಡಿದ್ರಾ? ಈಗ ಮಾಡ್ತಾ ಇದ್ದೀವಿ, ಜಾಸ್ತಿ ನಡೆಯದೆ ರೆಸ್ಟ್ ತೆಗೆದುಕೋ. ಸರಿ ಸರ್ ಎಂದಳು ಸಣ್ಣಗೆ ನಗುತ್ತಾ. Bye, take care. Bye sir. Vijay sir bye ಎಂದು ಫೋನ್ ಇಟ್ಟು ತನ್ನಲ್ಲಿ ತಾನೇ ಮುಗುಳ್ನಕ್ಕಳು. ಕಿರಣ್ ಸೈಲೆಂಟಾಗಿ ತಿನ್ನುತ್ತಿರುವ ವಿಜಯ್ನನ್ನು ನೋಡುತ್ತಾ, ನಿಮ್ಮಿಬ್ಬರ ಜಗಳ ಕೇಳುತ್ತಿದ್ದರೆ ನನಗೆ ಏನೋ ಒಂದು ನೆನಪಿಗೆ ಬರುತ್ತದೆ ಕಣ ಎಂದನು. ಏನದು? ತಲೆ ತಿರುಗಿಸದೆ ಕೇಳಿದನು ವಿಜಯ್. ಹಠವಾದಿ ಗಂಡ ಚಲಾಕಿ ಹೆಂಡತಿ ಎಂದು ಕಿರಣ್ ಹಾಸ್ಯದಿಂದ ನಗುತ್ತಾ ಹೇಳುವಷ್ಟರಲ್ಲಿ ವಿಜಯ್ ತಲೆ ತಿರುಗಿಸಿ ಚುರುಕಾಗಿ ಒಂದು ಲುಕ್ ಕೊಟ್ಟನು. ಹಠವಾದಿ ಗಂಡ ಚಲಾಕಿ ಹೆಂಡತಿನ? ಆಗ್ಲೇ ನಾವು ಗಂಡ ಹೆಂಡತಿ ಅಂತ ನೀನು ಫಿಕ್ಸ್ ಆಗ್ಬಿಟ್ಟ ಎಂದನು ಅಸಹನೆಯಿಂದ ನೋಡುತ್ತಾ. ಆ ಯಾವಾಗಲೂ ಫಿಕ್ಸ್ ಆದೆ, ಯಾವತ್ತಿಗಾದರೂ ಆಗ್ತೀರಾ ಅಲ್ವಾ ಎಂದು ಕಿರಣ್ ಹೇಳುವಷ್ಟರಲ್ಲಿ ಕೆಲವು ಕ್ಷಣಗಳ ಕಾಲ ಗುರಾಯಿಸಿಕೊಂಡು ನೋಡಿದ ವಿಜಯ್ ನೆವರ್ ಎನ್ನುತ್ತಾ ತಲೆ ತಿರುಗಿಸಿಕೊಂಡು ತಿನ್ನುತ್ತಿದ್ದರೆ ಅವನನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ತಿನ್ನುತ್ತಿದ್ದಾನೆ ಕಿರಣ್. ಸರ್, ನಿಮ್ಮನ್ನು ಭೇಟಿಯಾಗುವುದಕ್ಕೆ ಮೇಯರ್ ಸರ್ ಬಂದಿದ್ದಾರೆ ಸರ್. ಅಸಿಸ್ಟೆಂಟ್ ಬಂದು ಹೇಳಿದ್ದರಿಂದ ಓಕೆ ಬರಕ್ಕೆ ಹೇಳು ಎಂದು ಹೇಳಿದನು ಸಿದ್ಧಾರ್ಥ್. ಅವನು ಈಗ್ಯಾಕೆ ಬಂದಿದ್ದಾನೆ ಕಣ? ಸುದೀಪ್ ಸಂದೇಹದಿಂದ ನೋಡುತ್ತಿದ್ದರೆ ನಾಳೆ ಅವನ ಆಸ್ತಿಗಳನ್ನು ಜಪ್ತಿ ಮಾಡಿರುವ ಕೇಸು ಫೈನಲ್ ಹಿಯರಿಂಗ್, ಅದರ ಬಗ್ಗೆ ಮಾತನಾಡುವುದಕ್ಕೆ ಬಂದಿದ್ದಾನೆ. ಓಹೋ ಅದಕ್ಕ ಎನ್ನುತ್ತಿರುವಾಗಲೇ ಮೇಯರ್ ಗನ್ಮ್ಯಾನ್ ಹೊರಗಡೆ ನಿಂತುಕೊಂಡರೆ ಕ್ಯಾಬಿನ್ ಒಳಗಡೆಗೆ ಹೆಜ್ಜೆ ಇಟ್ಟನು ಮೇಯರ್.
ಏನಾದರೂ ಪ್ರಾಬ್ಲಮ್ ಇದ್ರೆ ಕಾಲ್ ಮಾಡು ಎಂದು ಸಿದ್ಧಾರ್ಥ್ಗೆ ನಿಧಾನವಾಗಿ ಹೇಳಿ ಮೇಯರ್ನನ್ನು ಸೀರಿಯಸ್ ಆಗಿ ನೋಡುತ್ತಾ ಹೊರಗಡೆಗೆ ಹೊರಟು ಹೋದನು ಸುದೀಪ್. ನಮಸ್ತೆ ಸಿದ್ಧಾರ್ಥ್ ವರ್ಮಾ ಎಂದು ಮೇಯರ್ ಕೈಗಳೆತ್ತಿ ನಮಸ್ಕರಿಸಿದರೆ ಸಿದ್ಧಾರ್ಥ್ ಪ್ರತಿ ನಮಸ್ಕಾರ ಮಾಡಿ ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡು ಫುಲ್ ಅಟಿಟ್ಯೂಡ್ನೊಂದಿಗೆ ಕುಳಿತುಕೊಳ್ಳುವಂತೆ ಚೇರಿನ ಕಡೆ ತೋರಿಸಿದನು ಸಿದ್ಧಾರ್ಥ್. ಮೇಯರ್ ಚೇರಿನಲ್ಲಿ ಕುಳಿತುಕೊಂಡು ಸಿದ್ಧಾರ್ಥ್ ಕಡೆ ನೋಡುತ್ತಾ, ನಿಮಗೆ ಗೊತ್ತೇ ಇರುತ್ತದೆ, ನಾಳೆ ಕೋರ್ಟ್ ಕೇಸ್ ಫೈನಲ್ ಹಿಯರಿಂಗ್. ಸುಮಾರು ಸಾವಿರ ಕೋಟಿ ಮೌಲ್ಯದ ಆಸ್ತಿ ನಾಳೆ ಸರ್ಕಾರದ ಕೈಗೆ ಹೋಗಲಿದೆ. ಆ ಹಣದ ಜೊತೆಗೆ ಅದಕ್ಕಿಂತಲೂ ಅಮೂಲ್ಯವಾದ ನನ್ನ ರೆಪ್ಯುಟೇಷನ್ ಸಹ ಹಾನಿಯಾಗುತ್ತದೆ. ನನ್ನ ಪದವಿ ಕಳೆದುಕೊಳ್ಳುವ ಸಾಧ್ಯತೆಯೂ ಇದೆ. ಇದೆಲ್ಲವೂ ನಡೆಯದಂತೆ ತಡೆಯುವುದು ನಿಮ್ಮ ಕೈಯಲ್ಲಿದೆ. ನೀವು ಇಟ್ಟ ಕೇಸನ್ನು ಹಿಂದಕ್ಕೆ ತೆಗೆದುಕೊಂಡರೆ ಎನ್ನುವ ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆನೇ ಅದು ನಡೆಯುವುದಿಲ್ಲ ಎಂದನು ಸಿದ್ಧಾರ್ಥ್ ಗಂಭೀರವಾಗಿ. ಮೇಯರ್ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು, ಸಿದ್ಧಾರ್ಥ್ ವರ್ಮಾ, ನೀವು ಕೇಸನ್ನು ಹಿಂದಕ್ಕೆ ತೆಗೆದುಕೊಂಡರೆ ಆ ಪ್ರಾಪರ್ಟಿ ಫುಲ್ ನಿಮಗೆ ಕೊಟ್ಬಿಡ್ತೀನಿ ಎನ್ನುವ ಮಾತು ಪೂರ್ತಿಯಾಗುವುದಕ್ಕಿಂತ ಮುಂಚೆನೇ ಶಟಪ್ ಎಂದು ಜೋರಾಗಿ ಕಿರ್ಚುತ್ತಾ ಸಿದ್ಧಾರ್ಥ್ ಚೇರ್ ಮೇಲಿಂದ ಎದ್ದರೆ ನಾಲ್ಕು ದಿಕ್ಕುಗಳಿಗೆ ಪ್ರತಿಧ್ವನಿಸಿದ ಅವನ ಗಂಭೀರವಾದ ಧ್ವನಿಗೆ ಹೆದರಿ ಚೇರ್ ಮೇಲಿಂದ ಎದ್ದು ನಿಂತುಕೊಂಡನು ಮೇಯರ್. ಸಿದ್ಧಾರ್ಥ್ ಕೋಪದಿಂದ ಮೇಯರ್ನನ್ನು ಗುರಾಯಿಸಿಕೊಂಡು ನೋಡುತ್ತಾ ಆತನ ಹತ್ತಿರಕ್ಕೆ ಹೆಜ್ಜೆಗಳು ಹಾಕುತ್ತಾ, ಯಾರ ಹತ್ತಿರಕ್ಕೆ ಬಂದು ಏನ್ ಮಾತನಾಡ್ತಾ ಇದ್ದೀರಾ? ಈ ಸಿದ್ಧಾರ್ಥ್ ವರ್ಮನನ್ನು ಹಣದಿಂದ ಕೊಂಡುಕೊಳ್ಳಬಹುದು ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದು ಹೇಳುತ್ತಿದ್ದರೆ ಮೇಯರ್ ಗುಟುಕುಗಳ ನುಂಗಿ, ಅದಲ್ಲ ಸಿದ್ಧಾರ್ಥ್ ವರ್ಮ, ನಾನು ಹೇಳುವುದು ಒಂದು ಬಾರಿ ಕೇಳು. ಹಣ ಅಲ್ಲದಿದ್ದರೂ ನೀವು ಏನು ಹೇಳಿದರೂ ನಾನು ಮಾಡ್ತೀನಿ. ಹಣ ಹೋದರೆ ನಾನು ಹೇಗಾದರೂ ಮಾಡಿ ಸಂಪಾದನೆ ಮಾಡಿಕೊಳ್ಳುತ್ತೇನೆ. ಆದರೆ ಹೆಸರು ಖ್ಯಾತಿ ಹೋದರೆ ಮತ್ತೆ ಸಂಪಾದನೆ ಮಾಡಿಕೊಳ್ಳುವುದು ಕಷ್ಟ. ಒಂದು ಬಾರಿ ಯೋಚನೆ ಮಾಡು ಎಂದನು ಮುಗ್ಧತೆಯಿಂದ ಮುಖ ಇಟ್ಟು. ಸಿದ್ಧಾರ್ಥ್ ಸೈಡ್ ಸ್ಮೈಲ್ ಕೊಟ್ಟು, ಮೇಯರ್ ಅವರೇ, ನಿಮ್ಮ ಗುಳ್ಳೆನರಿ ಬುದ್ಧಿಗಳು ಯಾರಿಗೆ ಗೊತ್ತಿಲ್ಲ ಅಂದುಕೊಳ್ಳುತ್ತಿದ್ದೀರಾ? ಸಿಕ್ಕಿದರೆ ಜುಟ್ಟು, ಇಲ್ಲದಿದ್ದರೆ ಕಾಲುಗಳು. ಪವರ್ ಖ್ಯಾತಿಯನ್ನು ಅಡ್ಡ ಇಟ್ಟುಕೊಂಡು ಪ್ರಜೆಗಳ ಹಣವನ್ನು ದೋಚಿಕೊಳ್ಳುತ್ತಿರುವ ನೀಚ ನೀನು. ಅಕ್ರಮವಾಗಿ ಅನಾಥಾಶ್ರಮಗಳನ್ನು, ಬಡವರ ಮನೆಗಳನ್ನು ಕೆಡವಿ ವಿಶಾಲವಾದ ಗೆಸ್ಟ್ ಹೌಸ್ಗಳು, ಹೋಟೆಲ್ಗಳು ಕಟ್ಟಿಕೊಂಡಿದ್ದೀಯ. ಅಡ್ಡ ಬಂದವರನ್ನು ಕೊಲೆ ಮಾಡಿಸಿದ್ದೀಯ. ಪ್ರಾಮಾಣಿಕವಾಗಿ ಬಿಸ್ನೆಸ್ ಮಾಡುವವರನ್ನು ಬೆದರಿಸಿ ಕೋಟಿಗಳು ಕೋಟಿಗಳು ಸುಲಿಗೆ ಮಾಡಿದ್ದೀಯ. ನನ್ನಂಥವರು ಎದುರು ಬೀಳದೇ ಇರುವ ತನಕ ನಿಮ್ಮ ಆಟಗಳು. ನೀವು ಆಟ ಪ್ರಾರಂಭಿಸಿದರೆ ನಾನು ಬೇಟೆ ಪ್ರಾರಂಭಿಸುತ್ತೇನೆ. ಒಂದು ಬಾರಿ ನನ್ನ ಕೈಗೆ ಸಿಕ್ಕಿದರೆ ಆ ದೇವರು ಇಳಿದು ಬಂದರೂ ತಪ್ಪಿಸಿಕೊಳ್ಳಲಾಗುವುದಿಲ್ಲ. ನಿನ್ನ ಬಗ್ಗೆ ನಾನು ಯೋಚನೆ ಮಾಡುವುದೇನು? ನಿನ್ನನ್ನು ಏನು ಮಾಡಬೇಕು ಅಂತ ಕೋರ್ಟ್ ಡಿಸೈಡ್ ಮಾಡುತ್ತದೆ. Wait and watch. ಇನ್ನು ತಾವು ದಯಮಾಡಿಸಬಹುದು ಎಂದನು ಪ್ಯಾಂಟ್ ಜೇಬಿನಲ್ಲಿ ಕೈಗಳು ಇಟ್ಟುಕೊಂಡು ಗಂಭೀರವಾಗಿ ಪಕ್ಕಕ್ಕೆ ನೋಡುತ್ತಾ.
ಹಲ್ಲುಗಳು ಕಡಿಯುತ್ತಾ ಕೆಂಪೇರಿದ ಕಣ್ಣುಗಳೊಂದಿಗೆ ಕೋಪದಿಂದ ಸಿದ್ಧಾರ್ಥ್ ಕಡೆ ನೋಡಿದ ಮೇಯರ್, ಸಿದ್ಧಾರ್ಥ್ ವರ್ಮ, ನಿನಗೆ ಒಂದು ಫ್ಯಾಮಿಲಿ ಇದೆ, ಪ್ರೀತಿಯ ಹೆಂಡತಿ, ಶೀಘ್ರದಲ್ಲೇ ಈ ಲೋಕವನ್ನು ನೋಡುತ್ತಿರುವ ವಾರಸುದಾರ, ಅವರ ಬಗ್ಗೆ ಯೋಚನೆ ಮಾಡಿಯಾದರೂ ಎಂದು ಹೇಳುತ್ತಿರುವಾಗಲೇ ಸಿದ್ಧಾರ್ಥ್ ಆತನ ಕತ್ತಿನ ಸುತ್ತಲೂ ಕೈಯನ್ನು ಹಾಕಿ ಗಟ್ಟಿಯಾಗಿ ಹಿಡಿದುಕೊಂಡನು. ಮೇಯರ್ ಕಣ್ಣುಗಳು ದೊಡ್ಡವು ಮಾಡಿ ಹೆದರಿಕೊಂಡು ನೋಡುತ್ತಿದ್ದರೆ ಸಿದ್ಧಾರ್ಥ್ ಕೆಂಪೇರಿದ ಕಣ್ಣುಗಳೊಂದಿಗೆ ಕೊರ ಕೊರ ನೋಡುತ್ತಾ, ನನ್ನ ತಂಟೆಗೆ ಬಂದರೆ ನಾನು ಸಹಿಸಿಕೊಳ್ಳುತ್ತೇನೇನೋ, ಆದರೆ ನನ್ನ ಫ್ಯಾಮಿಲಿ ತಂಟೆಗೆ ಬಂದರೆ ನಿನ್ನ ಗಂಟಲಲ್ಲಿ ಜೀವ ಇರುವುದಿಲ್ಲ ಎಂದು ಹಲ್ಲುಗಳು ಕಡಿಯುತ್ತಾ ಭಯಂಕರವಾದ ಕೋಪದಿಂದ ಮೇಯರ್ ಕುತ್ತಿಗೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಗೋಡೆಗೆ ಹದಮಿ ಮೇಲಕ್ಕೆ ಎತ್ತಿದನು. ಮೇಯರ್ಗೆ ಉಸಿರಾಡಲು ಆಗದೆ ಪ್ರಾಣಭಯದಿಂದ ವಿಲವಿಲ ಎಂದು ಒದ್ದಾಡುತ್ತಾ ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾನೆ. ಕೆಲವು ಕ್ಷಣಗಳ ಕಾಲ ಹಾಗೇ ಹಿಡಿದುಕೊಂಡ ಸಿದ್ಧಾರ್ಥ್ ನಂತರ ಅವನನ್ನು ಬಲವಾಗಿ ಕೆಳಗೆ ತಳ್ಳಿದನು. ಕುತ್ತಿಗೆಯನ್ನು ಹಿಡಿದುಕೊಂಡು ಕೆಮ್ಮುತ್ತಾ ಜೋರಾಗಿ ಉಸಿರಾಡುತ್ತಿರುವ ಆತನ ಮುಂದೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡನು ಸಿದ್ಧಾರ್ಥ್. ಒಂದು ಬಾರಿ ಸಾವಂಚಿನ ತನಕ ಹೋಗಿ ಬಂದರೂ ನಿನ್ನ ಅಹಂಕಾರ ಕಡಿಮೆ ಆಗ್ಲಿಲ್ವಾ? ಸಿಕ್ಸ್ಟಿ ಪರ್ಸೆಂಟ್ ಜಪ್ತಿ ಮಾಡಿದರೂ ಇನ್ನೂ ಫಾರ್ಟಿ ಪರ್ಸೆಂಟ್ ಅಕ್ರಮ ಆಸ್ತಿಗಳು ನಿನ್ನ ಬಳಿ ಇವೆ. ನನಗೆ ಕೋಪ ನೆತ್ತಿಗೇರಿದರೆ ನಿನ್ನನ್ನು ಝೀರೋ ಆಗಿ ರೋಡಿನ ಮೇಲೆ ನಿಲ್ಲಿಸುತ್ತೇನೆ. ಇನ್ಮುಂದೆಯಾದರೂ ಪ್ರಾಮಾಣಿಕವಾಗಿ ಬದುಕು. ಬಡವರು ಸುರಿಸುವ ಕಣ್ಣೀರು ನಿನಗೆ ನಿನ್ನ ಕುಟುಂಬಕ್ಕೆ ಒಳ್ಳೆಯದಲ್ಲ. ನಿನ್ನ ಮಕ್ಕಳಿಗೆ ಆಸ್ತಿಗಳು ಕೊಡಬೇಕು ಅಂದರೆ ಕಷ್ಟಪಟ್ಟು ಸಂಪಾದನೆ ಮಾಡಿಕೊಡು, ಅಕ್ರಮವಾಗಿ ದೋಚಿಕೊಂಡು ಅಲ್ಲ. ಆಗ ನಿನ್ನ ಮಕ್ಕಳು ಸಹ ಪ್ರೌಡಾಗಿ ಫೀಲ್ ಆಗ್ತಾರೆ. ಇಷ್ಟಕ್ಕೆ ಎಲ್ಲ ನಿಲ್ಲಿಸಿಬಿಟ್ಟರೆ ನಿನಗೆ ಒಳ್ಳೆಯದು. ಇಲ್ಲದಿದ್ದರೆ ನಿನ್ನ ಮಕ್ಕಳಿಗೆ ತಂದೆ ಇರುವುದಿಲ್ಲ, ಅವರ ಕೈಯಲ್ಲಿ ನಯಾ ಪೈಸಾ ಸಹ ಇರುವುದಿಲ್ಲ ಎಂದು ಸೀರಿಯಸ್ ಆಗಿ ವಾರ್ನಿಂಗ್ ಕೊಟ್ಟು ಟೇಬಲ್ ಮೇಲೆ ಇದ್ದ ವಾಟರ್ ಬಾಟಲ್ ತೆಗೆದು ಅಸ್ವಸ್ಥವಾಗಿ ಬಿದ್ದಿರುವ ಅವನ ಕೈಗೆ ಕೊಟ್ಟನು. ಬಾಟಲ್ ತೆಗೆದುಕೊಂಡು ಘಟಘಟ ಅಂತ ನೀರು ಕುಡಿದು ಉಸಿರಾಟ ನಾರ್ಮಲ್ ಆದ ನಂತರ ನಿಧಾನವಾಗಿ ಮೇಲಕ್ಕೆದ್ದು, ನಾನು ಇಷ್ಟಕ್ಕೆ ಎಲ್ಲ ನಿಲ್ಲಿಸಿಬಿಡುತ್ತೇನೆ, ನೀನು ಬಿಡ್ಬಿಡು ಎಂದು ಕೈಗಳು ಜೋಡಿಸಿ ಪ್ರಾಣಗಳಿಂದ ಹೊರಬಿದ್ದಿದ್ದಕ್ಕೆ ಸಮಾಧಾನ ಪಟ್ಟುಕೊಂಡು ಅವಮಾನದಿಂದ ಮೌನವಾಗಿ ಅಲ್ಲಿಂದ ಹೊರಟು ಹೋದನು ಮೇಯರ್. ಆತ ಹೊರಟು ಹೋದ ತಕ್ಷಣ ಫಾಸ್ಟಾಗಿ ಒಳಗಡೆಗೆ ಬಂದನು ಸುದೀಪ್. ಲೋ, ಏನು ನಡೆಯಿತು ಕಣೋ, ಇಷ್ಟೊತ್ತು ಏನು ಮಾತನಾಡ್ಕೊಂಡ್ರಿ ಎಂದು ಕಾತುರದಿಂದ ಕೇಳಿದನು ಸುದೀಪ್. ಇದಕ್ಕಿಂತ ಮೊದಲು ಅವನಿಗೆ ನಾನು ಕೊಟ್ಟ ಡೋಸ್ ಮರ್ತೋದಂಗಿದ್ದಾನೆ. ನನ್ನ ತಂಟೆಗೆ ಬಂದರೆ ಏನು ನಡೆಯುತ್ತದೆ ಅಂತ ಪ್ರಾಕ್ಟಿಕಲ್ಲಾಗಿ ತೋರಿಸಿ ಕಳುಹಿಸಿದೆ. ಇನ್ಮುಂದೆ ನಮ್ಮ ಬಳಿಗೆ ಬರಬೇಕಂದ್ರೂ ಅವನು ಧೈರ್ಯ ಮಾಡುವುದಿಲ್ಲ. ಅರ್ಜೆಂಟಾಗಿ ಸ್ಟ್ರಾಂಗ್ ಕಾಫಿ ಹೇಳೋ, ತಲೆ ಸಿಡಿಯುತ್ತಿದೆ. ಸರಿ ಕಣ ಎಂದು ಸುದೀಪ್ ಅಸಿಸ್ಟೆಂಟ್ಗೆ ಫೋನ್ ಮಾಡುತ್ತಿದ್ದರೆ ತನ್ನ ಫೋನನ್ನು ಕೈಗೆ ತೆಗೆದುಕೊಂಡ ಸಿದ್ಧಾರ್ಥ್ ಸಾಕ್ಷಿಯಿಂದ ವಾಟ್ಸಾಪ್ಗೆ ಫೋಟೋಸ್ ಬಂದಿದ್ದರಿಂದ ಓಪನ್ ಮಾಡಿ ನೋಡಿದನು.
ಆ ಫೋಟೋಗಳನ್ನು ನೋಡಿ ಸಿದ್ಧಾರ್ಥ್ ತುಟಿಗಳ ಮೇಲೆ ಆಟೋಮೆಟಿಕ್ ಆಗಿ ನಗು ಅರಳಿತು. ಕೆಂಪಗಾಗಿರುವ ಗೋರಂಟಿ ಕೈಗಳನ್ನು ತನ್ನ ಮುಖಕ್ಕೆ ಎರಡೂ ಬದಿಗಳಲ್ಲಿ ಇಟ್ಟುಕೊಂಡು ಕ್ಯೂಟಾಗಿ ನಗುತ್ತಿರುವ ಸಾಕ್ಷಿ ಫೋಟೋ, ಮೆಹಂದಿ ಹಾಕಿಕೊಂಡಿರುವ ಆಕೆಯ ಪಾದಗಳ ಫೋಟೋ ಸೆಂಡ್ ಮಾಡಿದ್ದಾಳೆ. ತುಂಬ ಮುದ್ದಾಗಿ ಕಾಣುತ್ತಿರುವ ಆ ಫೋಟೋಗಳನ್ನು ಕೈಯಿಂದ ಮುಟ್ಟುತ್ತಾ ಪ್ರೀತಿಯಿಂದ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಫ್ಯೂನ್ ಕಾಫಿ ತೆಗೆದುಕೊಂಡು ಬಂದರೆ ಅದನ್ನು ತೆಗೆದುಕೊಂಡು ಸಿದ್ಧಾರ್ಥ್ ಕಡೆ ತಿರುಗಿದ ಸುದೀಪ್ ಮುಗುಳ್ನಗೆಯಿಂದ ಫೋನ್ ನೋಡುತ್ತಿರುವ ಸಿದ್ಧಾರ್ಥನನ್ನು ನೋಡುತ್ತಾ, ಇಷ್ಟೊತ್ತಿನ ತನಕ ಸಿಂಹದ ಥರ ಸೀರಿಯಸ್ ಆಗಿ ಇದ್ದವನು ಸಡನ್ನಾಗಿ ಮನ್ಮಥನ ಥರ ನಗ್ತಿದೆಯಾ ಅಂದರೆ ಪಕ್ಕ ಸಾಕ್ಷಿ ಮೆಸೇಜ್ ಮಾಡಿರುತ್ತಾಳೆ, ಆಕೆನೇನಾ ಎಂದು ನಗುತ್ತಾ ಕಣ್ಣೆಗರಾಕಿದನು. ಸಿದ್ಧಾರ್ಥ್ ತಲೆಯೆತ್ತಿ ಸಾಕ್ಷಿನೇ ಎಂದು ಸಣ್ಣಗೆ ನಗುತ್ತಾ ಕಾಫಿ ತೆಗೆದುಕೊಂಡರೆ ಸೋ ಸ್ವೀಟ್ ಎಂದು ನಗುತ್ತಾ ಪಕ್ಕದಲ್ಲಿ ಕುಳಿತುಕೊಂಡನು ಸುದೀಪ್. ಸಿದ್ಧಾರ್ಥ್ ಕಾಫಿ ಸಿಪ್ ಮಾಡಿ ಟೇಬಲ್ ಮೇಲೆ ಇಟ್ಟು, ನಿನ್ನ ಗೋರಂಟಿ ನಿನ್ನ ಥರಾನೇ ತುಂಬ ಬ್ಯೂಟಿಫುಲ್ ಆಗಿದೆ ಎಂದು love emoji kiss emoji add ಮಾಡಿ ಸಾಕ್ಷಿಗೆ ಮೆಸೇಜ್ ಸೆಂಡ್ ಮಾಡಿ ಕಾಫಿ ಕೈಗೆ ತೆಗೆದುಕೊಂಡನು. ಸಿದ್ಧಾರ್ಥ್ ರಿಪ್ಲೈ ನೋಡಿ ನಾಚಿಕೆ ಪಡುತ್ತಾ ತನ್ನಲ್ಲಿ ತಾನೇ ನಗುತ್ತಿದ್ದಾಳೆ ಸಾಕ್ಷಿ. ತನ್ನ ರೂಮಿನಲ್ಲಿ ಫೋನ್ ಮಾತನಾಡುತ್ತಿರುವ ಆಕಾಶ್ ಕೈಗಳನ್ನು ಹಿಂದೆ ಇಟ್ಟುಕೊಂಡು ವಯ್ಯಾರವಾಗಿ ನಡೆದುಕೊಂಡು ಒಳಗಡೆಗೆ ಬಂದ ನಿತ್ಯಾಳನ್ನು ನೋಡಿ ಮತ್ತೆ ಮಾಡ್ತೀನಿ ಕಣೋ ಎಂದು ಫೋನ್ ಇಟ್ಟು ಏನು ಅನ್ನುವ ಥರ ಕಣ್ಣೆಗರಾಕಿದನು. ನಿತ್ಯ ನಗುತ್ತಾ ಹಿಂದೆಯಿಂದ ಕೈಗಳು ತೆಗೆದು ಅವನಿಗೆ ತೋರಿಸಿದಳು. ತುಂಬ ಕೆಂಪಾಗಿರುವ ಆಕೆಯ ಗೋರಿಂಟಿ ಕೈಗಳನ್ನು ನೋಡಿ ನಗುತ್ತಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿ ಎರಡೂ ಕೈಗಳನ್ನು ಹಿಡಿದುಕೊಂಡು ಮುತ್ತನ್ನು ಇಟ್ಟನು. ನಿತ್ಯ ಸಂಭ್ರಮ ಪಡುತ್ತಾ ನೋಡುತ್ತಿದ್ದರೆ ಆಕೆಯ ಕಾಲುಗಳ ಕಡೆ ನೋಡಿ, ಈ ಗೋರಂಟಿಯೊಂದಿಗೆ ಹೊಸ ಮದುವೆ ಹೆಣ್ಣಿನ ಥರ ತುಂಬ ಚೆನ್ನಾಗಿ ಕಾಣುತ್ತಿದ್ದೀಯ ಕಣೆ ಎಂದು ಆಕೆಗೆ ಕಿಸ್ ಕೊಡಲು ಹೋದರೆ ಅವನನ್ನು ತಳ್ಳಿ ನಗುತ್ತಾ ಹೊರಗಡೆಗೆ ಓಡಿದಳು. ಏಯ್ ನಿಲ್ಲೆ ಎಂದು ಆಕೆಯ ಹಿಂದೆಯೇ ಫಾಸ್ಟಾಗಿ ಓಡುತ್ತಾ ಆಕೆಯನ್ನು ಹಿಡಿದುಕೊಂಡ ಆಕಾಶ್, ನನ್ನಿಂದ ತಪ್ಪಿಸಿಕೊಳ್ಳಲು ಆಗಲ್ಲ ಎನ್ನುತ್ತಾ ಎದುರಿಗೆ ಚಂದ್ರಶೇಖರ್ ಅವರು ಬರ್ತಾ ಇದ್ದಿದ್ದರಿಂದ ಪಟ್ಟಂತ ಆಕೆಯನ್ನು ಬಿಟ್ಟು ದೂರ ಸರಿದು ಚಂದ್ರಶೇಖರ್ ಅವರ ಕಡೆ ನೋಡಿ ಹಲ್ಲುಗಳು ಕಿಂಚುತ್ತಾ ಆಯಪ್ಪ ಬಾಯ್ ಎಂದು ಅಲ್ಲಿಂದ ಜಾರಿಕೊಂಡನು ಆಕಾಶ್. ನಿತ್ಯ ಸಣ್ಣಗೆ ಮುಗುಳ್ನಕ್ಕು, ಚೆನ್ನಾಗಿದ್ದೀರಾ ಮಾವ ಎಂದಳು. ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ದೀಯಾ? ಆಕೆಯ ತಲೆ ಮೇಲೆ ಆತ್ಮೀಯತೆಯಿಂದ ಕೈಯನ್ನು ಹಾಕಿ ಸವರುತ್ತಾ ಕೇಳಿದರು ಚಂದ್ರಶೇಖರ್ ಅವರು. ಚೆನ್ನಾಗಿದ್ದೀನಿ ಮಾವ ಎಂದು ನಗುತ್ತಾ ತಲೆಯಾಡಿಸಿದಳು ನಿತ್ಯ. ಚಂದ್ರಶೇಖರ್ ಅವರು ಸಣ್ಣಗೆ ನಗುತ್ತಾ ಒಳಗಡೆಗೆ ಹೋದರೆ ನಿಧಾನವಾಗಿ ಆಕಾಶ್ ರೂಮಿನೊಳಕ್ಕೆ ಹೋದ ನಿತ್ಯ ತನ್ನನ್ನು ನೋಡಿ ಮುಖ ತಿರುಗಿಸಿಕೊಂಡ ಆಕಾಶ್ನನ್ನು ಅಪ್ಪಿಕೊಂಡು ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟಳು. ಆಕಾಶ್ ನಗುತ್ತಾ ನೋಡಿ, ನಡಿ ಡ್ರಾಪ್ ಮಾಡ್ತೀನಿ, ಮತ್ತೆ ಲೇಟ್ ಆದರೆ ನಮ್ಮತ್ತೆ ಗಲಾಟೆ ಮಾಡ್ತಾಳೆ ಎಂದನು. ಸರಿ ಕಣ ಎಂದು ಅವನೊಂದಿಗೆ ಹೊರಗಡೆಗೆ ಹೋದ ನಿತ್ಯ ಹೊರಗಡೆ ಕುಳಿತುಕೊಂಡಿರುವ ಸಾಕ್ಷಿ ಹತ್ತಿರಕ್ಕೆ ಹೋಗಿ, ಬಾಯತ್ತಿಗೆ ಆರೋಗ್ಯ ಹುಷಾರು ಎಂದು ಹೇಳಿ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟಳು. ಬಾಯ್ ನಿತ್ಯ ಎಂದು ಆಕೆಯನ್ನು ಆತ್ಮೀಯವಾಗಿ ಅಪ್ಪಿಕೊಂಡು ಹೇಳಿದಳು ಸಾಕ್ಷಿ.
ಸುಶೀಲಾ ಚಂದ್ರಶೇಖರ್ ಅವರಿಗೆ ಬಾಯಿ ಹೇಳಿ ಆಕಾಶ್ ಜೊತೆ ಹೊರಟು ಹೋದಳು ನಿತ್ಯ. ಕಾರಿನ ಸೌಂಡ್ ಕೇಳಿಸಿ ಹೊರಗಡೆಗೆ ಬಂದ ಆಕಾಶ್ ಸಿದ್ಧಾರ್ಥನನ್ನು ನೋಡಿ ನಗುತ್ತಾ ಎದುರು ಹೋಗಿ ಆಯ್ ಬಾವಾ ಎಂದು ಅಪ್ಪಿಕೊಂಡನು. ಚೆನ್ನಾಗಿದ್ದೀಯೇನಪ್ಪ ಎಂದ ಸುಶೀಲಾಗೆ ಚೆನ್ನಾಗಿದ್ದೀನಿ ಅತ್ತೆ ಎಂದು ಹೇಳಿದನು ಸಿದ್ಧಾರ್ಥ್. ಸಾಕ್ಷಿ ಮಲಗಿಕೊಂಡಿದ್ದಾಳೆ, ಎಬ್ಬಿಸುತ್ತೇನೆ ಎಂದು ಸುಶೀಲಾ ಹೋಗುತ್ತಿದ್ದರೆ, ಬೇಡ ಅತ್ತೆ, ನಾನು ಫ್ರೆಶ್ ಆದ ನಂತರ ಎಬ್ಬಿಸುತ್ತೇನೆ, ಡಿನ್ನರ್ ಮಾಡೇ ಬಂದೆ, ನೀವು ಹೋಗಿ ಮಲಗಿಕೊಳ್ಳಿ ಎಂದನು. ಸರಿಯಪ್ಪ ಎಂದು ಸುಶೀಲಾ ಹೊರಟು ಹೋದರೆ ಸಿದ್ಧಾರ್ಥ್ ಕೈಗೆ ಟವೆಲ್ ಕೊಟ್ಟು ಸಿದ್ಧಾರ್ಥ್ ಸ್ನಾನ ಮಾಡುವುದಕ್ಕೆ ಹೋದರೆ ತನ್ನ ರೂಮಿನೊಳಕ್ಕೆ ಹೋದನು ಆಕಾಶ್. ಸ್ನಾನ ಮಾಡಿ ಸಾಕ್ಷಿ ರೂಮಿನೊಳಕ್ಕೆ ಹೋದ ಸಿದ್ಧಾರ್ಥ್ ಮಲಗಿಕೊಂಡಿರುವ ಸಾಕ್ಷಿಯನ್ನು ಅಪರೂಪವಾಗಿ ನೋಡುತ್ತಾ ಬಟ್ಟೆ ಹಾಕಿಕೊಂಡು ಆಕೆಯ ಹತ್ತಿರಕ್ಕೆ ಹೋಗಿ ಕುಳಿತುಕೊಂಡನು. ಕ್ಯೂಟಾಗಿ ಮಲಗಿಕೊಂಡಿರುವ ಆಕೆಯ ಹಣೆಯ ಮೇಲೆ ಇದ್ದ ಮುಂಗುರುಳನ್ನು ಹಿಂದಕ್ಕೆ ತಳ್ಳಿ ಹಣೆಯ ಮೇಲೆ ಮುತ್ತನ್ನು ಇಟ್ಟರೆ ಅವನ ತುಟಿಗಳ ಸ್ಪರ್ಶಕ್ಕೆ ಮತ್ತಾಗಿ ಕಣ್ಣುಗಳು ತೆರೆದ ಸಾಕ್ಷಿ ಸಿದ್ಧಾರ್ಥನನ್ನು ನೋಡಿದ ತಕ್ಷಣ ಬಲ್ಪಿನಂತೆ ಹೊಳೆಯಿತು ಆಕೆಯ ಮುಖ. ಬಂದ್ಬಿಟ್ರಾ ಎಂದು ಸಂತೋಷವಾಗಿ ನಗುತ್ತಾ ಎದ್ದು ಅವನನ್ನು ಅಪ್ಪಿಕೊಂಡಳು. ಅವನು ಆಕೆಯ ತಲೆಗೆ ಮುತ್ತಿಕ್ಕಿ ಅವಳ ಸುತ್ತಲೂ ತನ್ನ ತೋಳುಗಳನ್ನು ಸುತ್ತಿ ಅವಳನ್ನು ಅಪ್ಪಿಕೊಂಡನು. ಅವನ ಅಪ್ಪುಗೆ ಅವಳಿಗೆ ಅಪಾರ ಸಾಂತ್ವನ ಮತ್ತೆ ಶಾಂತಿಯನ್ನು ನೀಡುತ್ತಿದ್ದರೆ ಅವನ ಹೃದಯ ಬಡಿತವನ್ನು ಕೇಳುತ್ತಾ ಇದ್ದು ಬಿಟ್ಟಳು ಸಾಕ್ಷಿ. ಅಷ್ಟರಲ್ಲೇ ಫೋನ್ ರಿಂಗಾಗಿದ್ದರಿಂದ ಕಾಲ್ ಪಿಕ್ ಮಾಡಿದನು Siddharth. Hello ma'am. Hello Siddu, ಇವತ್ತು ಇನ್ನೂ ಬರಲಿಲ್ಲ ಯಾಕೆ? ಮಧ್ಯರಾತ್ರಿ ದಾಟಿದೆ. ಮಾಮ್, ಇವತ್ತು ಮನೆಗೆ ಬರ್ತಿಲ್ಲ, ನಿಮ್ಮ ಸೊಸೆ ಹತ್ತಿರಕ್ಕೆ ಬಂದೆ. ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಆಯಿತು ನಾನು ಬಂದು. ತನ್ನ ಅಪ್ಪುಗೆಯಲ್ಲಿ ಒದಗಿ ಹೋಗಿ ತನ್ನನ್ನೇ ಮುಗುಳ್ನಗೆಯಿಂದ ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ ನಗುತ್ತಾ ಹೇಳಿದನು. ಸುಮಿತ್ರಾ ಸಣ್ಣಗೆ ಮುಗುಳ್ನಕ್ಕು, ಸರಿ ಚೆನ್ನಾಗಿದ್ದಾಳ ಆಕೆ, ಯಾವುದೇ ರೀತಿಯ ಸಮಸ್ಯೆ ಇಲ್ವಲ್ಲ ಎಂದು ಕೇಳಿದಳು. ಏನೂ ಇಲ್ಲ ಮಾಮ್, ಚೆನ್ನಾಗಿದ್ದಾಳೆ. ಸರಿ ಕಣ, good night. Good night ma'am. Phone ಇಟ್ಟು ಸಾಕ್ಷಿ ಕಡೆ ನೋಡಿದನು. ನಿನ್ನೆ ನಾನು ಮನೆಗೆ ತುಂಬ ಲೇಟಾಗಿ ಹೋದೆ, ಅದಕ್ಕೆ ಮಾಮ್ ಏನು ಹೇಳಿದ್ಲು ಗೊತ್ತಾ? ಏನು ಹೇಳಿದ್ರು? ಸುಮಿತ್ರಾ ಏನು ಹೇಳಿದ್ಲು ಅಂತ ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.